ಗೆಳೆಯರೇ, ಕುಕು ಎಫ್ ಎಮ್ ಆ್ಯಪ್ನಲ್ಲಿ ಆ್ಯಪ್ನ ಡಿಲೀಟ್ ಮಾಡಿದರೂ ಕೂಡ ಹಣ ಕಟ್ಟಾಗ್ತಾ ಇದೆ ಅಂದರೆ ನಾವು ಏನು ಮಾಡ್ಬೇಕು ಅಂತ ಹೇಳ್ತೀನಿ. ನಾವು ಫೋನ್ಪೇದಲ್ಲಿ ಹೋಗಿ ನಾವು ಅದರ ಒಂದು ಆಟೋ ಪೇಮೆಂಟ್ನ ಆಟೋ ಪೇಮೆಂಟ್ ಮ್ಯಾಂಡೇಟ್ನ ಕೊಟ್ಟಿರ್ತೀವಿ, ಅದನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ ಹೇಳ್ತೀನಿ. ಮೊದಲು ಫೋನ್ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನೀವು ಕುಕು ಎಫ್ ಎಮ್ ಆ್ಯಪ್ನ ಡಿಲೀಟ್ ಮಾಡಿದರೂ ಕೂಡ ಕುಕು ಎಫ್ ಎಮ್ ಆ್ಯಪ್ನಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಫೋನ್ಪೇ ಆ್ಯಪ್ನ ಓಪನ್ ಮಾಡಿ ಇಲ್ಲಿ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದು ಇಲ್ಲಿ ಆಟೋ ಪೇ ಅಂತ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕುಕು ಎಫ್ ಎಮ್ ಅಂತ ಒಂದು ಆಪ್ಷನ್ ಬಂದಿರುತ್ತೆ ಸ್ನೇಹಿತರೆ. ಇಲ್ಲಿ ನನಗೆ ಗೂಗಲ್ ಅಂತ ಬರ್ತಾ ಇದೆ, ಯಾಕೆಂದರೆ ನಾನು ಗೂಗಲ್ನ ಆಟೋ ಪೇ ಇಲ್ಲಿ ಡಿಲೀಟ್ ಮಾಡಿ ತೋರಿಸ್ತೀನಿ. ಅದೇ ರೀತಿ ಇಲ್ಲಿ ಕುಕು ಎಫ್ ಎಮ್ ಅಂತ ಈ ಒಂದು ಲಿಸ್ಟ್ನಲ್ಲಿ ಒಂದು ಕುಕು ಎಫ್ ಎಮ್ ಅಂತ ನೀವು ಹೆಸರನ್ನ ಹುಡುಕ್ಬೇಕಾಗತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕುಕು ಎಫ್ ಎಮ್ ಹೆಸರನ್ನ ಹುಡುಕ್ಬಿಟ್ಟು ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲು ಬ್ಯಾಕ್ ಬಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ಅದರ ಒಂದು ಹೆಸರು ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಡಿಲೀಟ್ ಆಟೋ ಪೇ ಅಂತ ಆಪ್ಷನ್ ಇರುತ್ತೆ ನಿಜ, ಆದರೆ ಇಲ್ಲಿ ಆರ್ಚೂಡ್ನಲ್ಲಿ ಹೋಗಿ ನಾನು ತೋರಿಸ್ತೀನಿ ಕುಕು ಎಫ್ ಎಮ್ ಅಂತ. ಇಲ್ಲಿದೆ ನೋಡಿ, ಕುಕು ಎಫ್ ಎಮ್ ಆನ್ಲೈನ್ ಅಂತ ಈ ರೀತಿ ಒಂದು ಹೆಸರು ಇರುತ್ತೆ. ಈ ಹೆಸರು ಎಲ್ಲಿರುತ್ತೆ ಅಂದರೆ ಇಲ್ಲಿ ಆನ್ ಗೋಯಿಂಗ್ ಅಂತ ಇದೆಯಲ್ಲ ಇದರಲ್ಲಿ ಅಥವಾ ಇದ್ರ ಕೆಳಗಡೆನೇ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಡಿಲೀಟ್ ಆಟೋ ಪೇ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಆರು ಅಂಕಿಗಳ ಯು ಪಿ ಐ ಪಿನ್ನನ್ನು ಹಾಕಬೇಕಾಗುತ್ತೆ. ಆರು ಅಂಕಿಗಳ ಯು ಪಿ ಐ ಪಿನ್ ಇರ್ಬೋದು ಅಥವಾ ನಾಲ್ಕು ಅಂಕಿಗಳ ಯು ಪಿ ಐ ಪಿನ್ ಇರ್ಬೋದು. ನಿಮ್ಮ ಯು ಪಿ ಐ ಪಿನ್ನನ್ನು ಹಾಕದೆ ಹೋದರೆ ಅದು ಡಿಲೀಟ್ ಆಗೋದಿಲ್ಲ. ಇಲ್ಲಿ ನೋಡಿ, ಡಿಲ್ ಆಟೋಪೇ ಡಿಲೀಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಈ ರೀತಿ ಆಟೋಪೇ ಹ್ಯಾಸ್ ಬಿನ್ ಡಿಲೀಟೆಡ್ ಅಂತ ಬಂದರೆ ನಿಮ್ಮ ಒಂದು ಆಟೋಪೇ ಅನ್ನೋದು ಸಂಪೂರ್ಣವಾಗಿ ರಿಮೂವ್ ಆಗಿರುತ್ತೆ. ಪಿನ್ನನ್ನು ಕಂಪಲ್ಸರಿ ಹಾಕಲೇಬೇಕು. ಪಿನ್ ಹಾಕದೆ ಹೋದರೆ ನಿಮ್ಮ ಆಟೋಪೇ ಅನ್ನೋದು ರಿಮೂವ್ ಆಗೋದಿಲ್ಲ. ಈ ರೀತಿ ನೀವು ಆ ಒಂದು ಕುಕು ಎಫ್ ಎಮ್ ಆ್ಯಪ್ನಲ್ಲಿ ಕಟ್ ಆಗುವಂಥ ಹಣವನ್ನು ಸ್ಟಾಪ್ ಮಾಡಬಹುದು.